Darshan ಸರ್ ಸರ್ ಅವ್ರದ್ದು ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಹೇಗೆ ಅನ್ನಿಸ್ತಿದೆ?
ಒಂದು ರೀತಿಯಲ್ಲಿ ತುಂಬಾ ಖುಷಿ ಆಗ್ತಿದೆ, ಒಂದು ರೀತಿಯಲ್ಲಿ ದುಃಖ ಆಗ್ತಿದೆ. ಯಾಕಂದರೆ ಅವರು ಇವತ್ತು ನಮ್ಮ ಜೊತೇಲಿಲ್ಲ, ಅದೊಂದೇ ದುಃಖ ಅಷ್ಟೇ ಬಿಟ್ಟು ಇನ್ಯಾವುದೂ ಇಲ್ಲ. ಅವ್ರು ಏನೇನು ಹೇಳಿರೋದನ್ನ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಒಂದು ಅಭಿಮಾನಿಗಳೇ, ಅಭಿಮಾನಿ ಅಂದ್ರೆ ಹೇಳೋ ತಪ್ಪು, ನಾವು ಸೆಲೆಬ್ರಿಟಿಗಳು, ಸೆಲೆಬ್ರಿಟಿಯಾಗಿ ನಾವೆಲ್ಲ ನಡ್ಸ್ಕೊಂಡು ಹೋಗ್ತಿದ್ದೀವಿ. ಇವತ್ತು ಏನು ಕೊರಗು ಅಂದರೆ ಅವರು ಮನೆ ಹತ್ರ ಬಂದಿದ್ದೀವಿ, ಅವ್ರಿಲ್ಲ, ಅದೊಂದೇ ಗೊತ್ತು ಅವ್ರು ಇಲ್ಲ ಅಂತ ಹೇಳ್ಬಿಟ್ಟು ಆದ್ರೂ ಮನಸ್ಸು ತಡಿಲಾರ್ದೆ ಬಂದಿದ್ದೀವಿ. ಬೆಳಗ್ಗೆ ನಾನು ಎಂಟು ಗಂಟೆಯಿಂದ ಅನಾಥಾಶ್ರಮ, ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲು ಪ್ರತಿಯೊಂದು ಕಡೆಗೂ ಹೋಗಿ ನಾನು ಬಂದೆ. ಈಗ ಬಂದಿದ್ದು ಕಾರಣ ಏನು ಅಂದರೆ, ಅಲ್ಲಿ ಕಸ ನೋಡಿದೆ ವಿಡಿಯೋದಲ್ಲಿ, ಹಿಂಗೆ ನೀವು ಮೀಡಿಯಾದವರು ವಿಡಿಯೋ ಮಾಡಿ ಹಾಕಿದ್ರು. ಆ ಕಸ ನೋಡಿ ನನ್ಗೆ ತಡೆಯೋಕ್ಕಾಗ್ದಿರ ಇವತ್ತಿನ ದಿನ ಲಕ್ಷಾಂತರ ಜನ ಮನೆ ಮುಂದೆ ಬಂದು ಹೂವು ಪ್ರತಿಯೊಂದು ರೇಷನು ಧಾನ್ಯ ಎಲ್ಲ ಕೊಟ್ಟೋಗ್ತಿದ್ರು. ಇವತ್ತು ಬಾಸ್ ಇಲ್ಲ, ಇಲ್ದಿದ್ದಕ್ಕೆ ಮನೆ ಈ ಥರ ಇದೆಯಲ್ಲ ಅಂತ ನೋವಾಗಿ ನಾನು ಬಂದೆ. ಆ ಬಂದಿದ್ದ ಕ್ಷಣ ಏನೋ ಗೊತ್ತು, ನಮ್ಮಮ್ಮ ಎಲ್ಲ ಪೊಲೀಸವ್ರ ಹತ್ರ ಗಲಾಟೆ ಮಾಡ್ತಿದ್ರು, ಹಿಂಗಿದೆ ಅಂತೆ ನಮ್ಮ ಹುಡುಗಿನ ಬಿಡಿ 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 ಅಂತ. ಅಷ್ಟೊತ್ತಿಗೆ ಆಚೆಯಿಂದ ಬಂದು ಯಾರೋ ಪಾತ ಕ್ಲೀನ್ ಮಾಡಿ ಹೋದರು. ಅಂದರೆ ಇವತ್ತೇನು ಅಂದರೆ ಎಲ್ಲ ಇಷ್ಟು ಅಭಿಮಾನಿಗಳು ಅವರು ಬರೋದಕ್ಕೋಸ್ಕರ ನಾವು ಕಾಯ್ತಿದ್ದೀವಿ. ಅವ್ರು ಬಂದೇ ಬರ್ತಾರೆ, ಸತ್ಯಕ್ಕೆ ಯಾವತ್ತಿದ್ರು ಜಯ ಸಿಕ್ಕೇ ಸಿಗುತ್ತೆ ಅಂತ ಕಾಯ್ತಿದ್ವಿ ಮೇಡಮ್.
ಪ್ರತಿ ವರ್ಷನೂ ಹುಟ್ಟುಹಬ್ಬದ ದಿವಸ ಬರ್ತೀರಾ ಹೇಗೆ?
ಮೇಡಮ್, ಪ್ರತಿ ವರ್ಷ ನಾವು ಹುಟ್ಟುಹಬ್ಬಕ್ಕೆ ನಾನು ಬರಲ್ಲ. ಯಾಕಂದರೆ ಒಂದು ನನ್ನ ಒಂದು ಏನಂದ್ರೆ ಅವ್ರ ಮೇಲೆ ಪ್ರೀತಿ ಕಮ್ಮಿ ಆಗ್ಬಿಡುತ್ತೆ ಅನ್ನೋ ಒಂದು ಇದಕ್ಕೆ ನಾನು ಬರ್ತಿರ್ಲಿಲ್ಲ. ಅವ್ರು ನೋಡೋದು ತುಂಬ ಒಂದು ಹುಚ್ಚ ಅಭಿಮಾನಿ ನಾನು, ಒಂಥರ ಹುಚ್ಚ ಅಭಿಮಾನಿ ನಾನು. ಆ ಅಭಿಮಾನಿಗೆ ನಾನು ಬೆಲೆ ಪ್ರತಿ ವರ್ಷನೂ ಅನಾಥಾಶ್ರಮಕ್ಕೆ ಹೋಗ್ತೀನಿ. ಅವ್ರ ಹೆಸರಲ್ಲಿ ಧಾನ್ಯನೋ ನನ್ನ ಕೈಯಲ್ಲಿ ಏನಾಗಿದ್ದು ನಾನು ಸಹಾಯ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಪ್ರತಿ ವರ್ಷನೂ ಮಾಡ್ತೀನಿ, ಈ ವರ್ಷನೂ ಮಾಡಿದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಅವ್ರು ಬರಲಿ ಅಂತ ನಾನು ಎಲ್ಲ ದೇವ್ರ ಹತ್ರ ನಾನು ಪ್ರಾರ್ಥಿಸ್ತಾನೆ ಇದ್ದೀನಿ. ಅದು ಹಾಗೆ ಆಗುತ್ತೆ ಖಂಡಿತ.
ಸರ್ ನಮಸ್ತೆ, ಎಲ್ಲಿಂದ ಬಂದಿರೋ ತಾವು?
ನಮಸ್ತೆ ಮೇಡಮ್. ನಾವು ದೊಡ್ಡಳ್ಳಿಯಿಂದ, ಹೊಳೆನರಸೀಪುರ ತಾಲೂಕು, ಅನಿಲ್ ಕುಮಾರ್ ಅಂತ.
ನಮ್ಮ ಹೆಸರು ಏನ್ ಅನ್ನಿಸ್ತಿದೆ Darshan ಸರ್ ಹುಟ್ಟುಹಬ್ಬ?
ಇವತ್ತು ಒಂಥರ ಗ್ರ್ಯಾಂಡ್ ಹಬ್ಬನೇ ನಮಗೆ. ಬಟ್ ಏನೋ ಒಂದು ಕಡೆ ಬೇಜಾರಿದೆ. ಇವತ್ತು ಹೋದ ವರ್ಷ ಎಲ್ಲ ಬಂದು ನಾವು ವಿಶ್ ಮಾಡಿ ಕೇಕೆಲ್ಲ ಕಟ್ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದು, ಪೊಲೀಸರೆಲ್ಲ ಬಿಟ್ಟಿರು. ಬಟ್ ಈ ವರ್ಷ ಅವರು ಮನೆ ಹತ್ರಕ್ಕೆ ಹೋಗೋಕ್ಕೂ ಬಿಡ್ತಾಯಿಲ್ಲ, ತುಂಬ ಗಲಾಟೆ ಮಾಡ್ತಾಯಿದ್ದಾರೆ. ನಮ್ಗೆ ಸ್ವಲ್ಪ ದುಃಖ ಇದೆ, ಬುಡ್ ನಿಲ್ವಾಣ ಮನೆ ಹತ್ರ ಅಂತ. ಅಷ್ಟು ದೂರದಿಂದ ಬಂದು ಇಲ್ಲಿ ಏನೋ ಒಂದು ಸಂತೋಷದಿಂದ ಮಾಡ್ಕೊಂಡು ಹೋಗೋಣ, ನಮ್ಮ ಬಾಸ್ ಒಳಗಡೆ ಇದ್ದಾರೆ, ಬಟ್ ನಾವು ಇಲ್ಲಿದ್ದೀವಿ, ಇಲ್ಲಾರು ಒಂಥರ ಖುಷಿ ಪಡೋಣ ಅನ್ನೋದೊಂದು ಫೀಲಿಂಗಲ್ಲಿ ಬಂದ್ವಿ. ಬಟ್ ಅವ್ರು ಬಿಡ್ತಾಯಿಲ್ಲ, ತುಂಬ ಬೇಜಾರಿದೆ ಮೇಡಮ್ ಅದೊಂದು.
ಇತ್ತೀಚೆಗೆ ಡೆವಿಲ್ ಸಿನಿಮಾ ರಿಲೀಸ್ ಆಯ್ತು, ಅದು ಹೇಗ್ ಹೇಗಿತ್ತು, ಏನ್ ಅನ್ನಿಸ್ತು ನಿಮಗೆ?
ಮೇಡಮ್, ಹಬ್ಬ ನಮಗೊಂಥರ ಊರ ಹಬ್ಬ ಮೇಡಮ್.
ಜಾತ್ರೆ ಮೇಡಮ್, ಹಬ್ಬ ಜಾತ್ರೆ.
ಅವ್ರ ಅವ್ರ ಮೂವಿ ಬಂದರೆ ನಮ್ಗೊಂಥರ ಹಬ್ಬ ಇದ್ದಂಗೆ ಮೇಡಮ್. ಅವ್ರು ಬರಬೇಕು ಮೇಡಮ್, ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ಅವರು
ಎಸ್.
ವಿಶ್ ಮಾಡಿ.
ಒಂದು second wish happy birthday my boss. ಯಾವಾಗಲೂ ನೀವು ಖುಷಿ ಖುಷಿಯಾಗಿರಬೇಕು, ಎಲ್ಲೇ ಇರಿ ಹೇಗೆ ಇರಿ ಖುಷಿಯಾಗಿರಿ. ನಾವು ಇಲ್ಲಿಂದ ಹಾರೈಸ್ತೀವಿ, ನೀವು ಸಮಾಧಾನವಾಗಿ ಹೊರಗಡೆ ಬನ್ನಿ ಅಂತ ನಾನು ಕೇಳ್ಕೊತೀನಿ ಮೇಡಮ್.
ನೀವು ಮಾಡಿರೋ ದಾನ ಧರ್ಮ ಇಲ್ಲಿವರೆಗೂ ನಿಮ್ಮ ಚೆನ್ನಾಗಿ ಕಾಪಾಡ್ಕೊಂಡು ಬಂದೈತೆ ಬಾಸ್. ಯಾರು ಏನೇ ಮಾಡಿದ್ರು ತಲೆ ಕೆಡ್ಸ್ಕೊಬೇಡಿ. ಮುಂದೆ ನಮ್ಮ ಕರ್ನಾಟಕಕ್ಕೆ ನೀವು ಬೇಕೇ ಬೇಕು. ಯಾರೇ ಏನೇ ಮಾಡಿದ್ರು ತಲೆ ಕೆಡ್ಸ್ಕೊಬೇಡಿ, ಜೈಲಲ್ಲಿ ಆರಾಮಾಗಿರಿ. ಹಿಂಗೆ ಎರಡು ಎರಡು ವರ್ಷ ಆಯ್ತು ನಿಮ್ಮನ್ನ ನೋಡಿ.
ಎರಡು ವರ್ಷ ಆಯ್ತು ನೀವು ನೋಡಿ, ಮನುಷ್ಯ ಒಳಗಡೆ ತುಂಬಾ ನೋವೈತೆ. ಆದಷ್ಟು ಬೇಗ ನೀವು ಬನ್ನಿ ಬಾಸ್, ನೀವು ಬೇಕು ನಮಗೆ. ಆದಷ್ಟು ಬೇಗ ನೀವು ಬೇಗ ಬನ್ನಿ ಬಾಸ್. ತಾಯಿ ಚಾಮುಂಡೇಶ್ವರಿ ಬೇಗ ನಿಮ್ಮ ಈಚೆ ಕರೆಸ್ಕೊಳ್ಳಿ ಅಂತ ನಮ್ಮ ಕೋರಿಕೆ ಐತೆ. ಬೇಗ ಬನ್ನಿ ಬಾಸ್. ಜೈ ಡಿ ಬಾಸ್.
ಬರ್ಡೇ ಯಾವ ರೀತಿ ಸೆಲೆಬ್ರೇಟ್ ಮಾಡಿ ನಿನ್ನೆ ನೈಟ್?
ಮೇಡಮ್, ಅವ್ರು ಬ ಬರ್ಡೇ ಪ್ರತಿ ವರ್ಷನೂ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಮೇಡಮ್. ಎರಡು ವರ್ಷದಿಂದ ಅವ್ರಿಲ್ಲ, ಒಂದು ಕಷ್ಟ ನಮಗೆ. ಅವ್ರು ಇದ್ದಿದ್ರೆ ಈ ಸೆಲೆಬ್ರೇಷನ್ ಆರ್ ನಗರನೇ ಇಷ್ಟೊತ್ತಿಗೆ ಎಷ್ಟು ಕೋಟಿ ಜನ ಬಂದು ಸೇರ್ತಾ ಇದ್ರು.
ಇನ್ನು ಕನ್ನಡ ಚಿತ್ರರಂಗಕ್ಕೆ Darshan ಅವರ ಪಾತ್ರ ಆಗಿರ್ಬೋದು, ಅವ್ರು ಎಷ್ಟು ಇಂಪಾರ್ಟೆಂಟ್ ಆಗಿದೆ?
ಮೇಡಮ್, ಕನ್ನಡ ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಡಿ ಬಾಸ್ ಮುಖ್ಯ, ಬೇರೆ ಯಾರು ಇಲ್ಲ.
ಇವತ್ತು ಹತ್ತಾರು ಜನ ಮನೇಲಿ ಕೂತವ್ರೆ.
ಕನ್ನಡ ಚಿತ್ರರಂಗಕ್ಕೆ ಡಿ ಬಾಸೇ ಮುಖ್ಯ.
ಅದಕ್ಕೆ ಬಾಕ್ಸ್ ಆಫೀಸ್
ಚಿನ್ನದ ಗಣಿ ಅಂತ ಅಂತಾರೆ ಮೇಡಮ್.